ಎಲ್ಲರಿಗೂ ನಮಸ್ಕಾರ. ನಮ್ಮೂರ ಕೆರೆ ಎಂಬುದು ಆರನೇ ತರಗತಿ ದ್ವಿತೀಯ ಭಾಷೆ ಕನ್ನಡ ಪಠ್ಯಪುಸ್ತಕದಲ್ಲಿರುವಂತಹ ಒಂದು ಪದ್ಯ. ಈ ಪದ್ಯದ ಅಭ್ಯಾಸದ ಪ್ರಶ್ನೆಗಳ ಉತ್ತರಗಳನ್ನು ನಾವು ಇಂದಿನ ವಿಡಿಯೋದಲ್ಲಿ ನೋಡೋಣ. ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಇದು ಮೊದಲನೆಯ ಮುಖ್ಯ ಪ್ರಶ್ನೆಯಾಗಿದ್ದು, ಇಲ್ಲಿರುವಂತಹ ಮೊದಲನೆಯ ಪ್ರಶ್ನೆ, ಕೆರೆಯ ಏರಿಯ ಸುತ್ತ ಯಾವುದರ ಕಾವಲಿತ್ತು? ಈ ಪ್ರಶ್ನೆಯ ಉತ್ತರ, ಕೆರೆಯ ಏರಿಯ ಸುತ್ತ ಮರಗಳ ಸಾಲುಗಳ ಕಾವಲಿತ್ತು. ಎರಡನೆಯ ಪ್ರಶ್ನೆ, ಕೆರೆಯ ನೀರು ಹಾಗೂ ಮೀನು ಯಾವ ರೀತಿ ಹೊಳೆಯುತ್ತಿದ್ದವು? ಉತ್ತರ, ಕೆರೆಯ ನೀರು ಬೆಳ್ಳಿಯ ತಟ್ಟೆಯ ಹಾಗೆ ಹೊಳೆಯುತ್ತಿತ್ತು ಮತ್ತು ಮೀನು ಮಿಂಚು ಬಳ್ಳಿಯ ರೀತಿ ಥಳಥಳನೆ ಹೊಳೆಯುತ್ತಿತ್ತು. ಮೂರನೆಯ ಪ್ರಶ್ನೆ, ಭೂಮಿಯೊಳಗಿನ ನೀರಸಲೆ ಬತ್ತಿಹುದು ಏಕೆ? ಈ ಪ್ರಶ್ನೆಯ ಉತ್ತರ, ಭೂತಾಯಿಯ ಎದೆ ತುಂಬ ಕೊಳವೆ ಬಾವಿಗಳನ್ನು ಕೊರೆದಿರುವುದರಿಂದ ಭೂಮಿಯೊಳಗಿನ ನೀರಸಲೆ ಬತ್ತಿಹುದು. ಮುಂದಿನ ಪ್ರಶ್ನೆ, ಕೆರೆಯ ಉಳಿವಿಗೆ ಊರಿನ ಜನ ಯಾವುದಕ್ಕೆ ವಿದಾಯ ಹೇಳಿದರು? ಕೆರೆಯ ಉಳಿವಿಗೆ ಊರಿನ ಜನ ಪ್ಲಾಸ್ಟಿಕ್ ಬಳಕೆಗೆ ವಿದಾಯ ಹೇಳಿದರು. ಐದನೆಯ ಪ್ರಶ್ನೆ, ನಮ್ಮೂರ ಕೆರೆ ಈಗ ಯಾವುದರ ಆಗರವಾಗಿದೆ ಎಂದು ಕವಿ ಹೇಳುತ್ತಾರೆ? ಈ ಪ್ರಶ್ನೆಯ ಉತ್ತರ, ನಮ್ಮೂರ ಕೆರೆ ಈಗ ಜಲನಿಧಿಯ ಆಗರವಾಗಿದೆ ಎಂದು ಕವಿ ಹೇಳುತ್ತಾರೆ. ಈಗ ಎರಡನೆಯ ಮುಖ್ಯ ಪ್ರಶ್ನೆ, ಈ ಕೆಳಗಿನ ಪ್ರಶ್ನೆಗಳಿಗೆ ಎರಡು ಅಥವಾ ಮೂರು ವಾಕ್ಯಗಳಲ್ಲಿ ಉತ್ತರಿಸಿರಿ. ಇಲ್ಲಿರುವಂತಹ ಮೊದಲನೆಯ ಪ್ರಶ್ನೆ, ನಮ್ಮೂರ ಕೆರೆ ಪದ್ಯದಲ್ಲಿ ಕವಿ ಕೆರೆಯ ದಾರಿಯನ್ನು ಯಾವ ರೀತಿ ವರ್ಣಿಸಿದ್ದಾರೆ? ಈ ಪ್ರಶ್ನೆಯ ಉತ್ತರ, ನಮ್ಮೂರ ಕೆರೆ ಪದ್ಯದಲ್ಲಿ ಕವಿ ಕೆರೆಯ ದಾರಿಯಲ್ಲೆಲ್ಲ ತಂಪಾದ ಗಾಳಿ ಬೀಸುತ್ತಿತ್ತು. ಕಟ್ಟೆಯ ಸುತ್ತಲೂ ಮರಗಳ ಸಾಲುಗಳು, ಒಂದೊಂದು ಮರದಲ್ಲಿ ಹತ್ತಾರು ಟೊಂಗೆಗಳು, ಆ ಟೊಂಗೆಗಳಲ್ಲಿ ನೂರಾರು ಹಕ್ಕಿಗಳು ವಾಸಿಸುತ್ತಿದ್ದವು ಎಂದು ವರ್ಣಿಸಿದ್ದಾರೆ. ನಮ್ಮೂರ ಕೆರೆ ಪದ್ಯದಲ್ಲಿ ಕವಿ ಕೆರೆಯ ಸೊಬಗನ್ನು ಯಾವ ರೀತಿ ಬಣ್ಣಿಸಿದ್ದಾರೆ? ಈ ಪ್ರಶ್ನೆಯ ಉತ್ತರ ಹೀಗಿದೆ. ಕೆರೆಯ ನೀರು ಬೆಳ್ಳಿ ತಟ್ಟೆಯ ಹಾಗೆ ಹೊಳೆಯುತ್ತಿತ್ತು. ಮೀನುಗಳು ಮಿಂಚು ಬಳ್ಳಿಯ ಹಾಗೆ ಥಳಥಳ ಎಂದು ಹೊಳೆಯುತ್ತಿದ್ದವು. ಕಪ್ಪೆಗಳ ವಟವಟ ಶಬ್ದ, ಕೆರೆಯ ಸುತ್ತ ಟಗರುಗಳು ಮೇಯುತ್ತಿದ್ದವು. ಅಲ್ಲಿ ದನ ಕಾಯುವ ಹುಡುಗನ ಹಾಡಿಗೆ ಪೈರುಗಳು ತಲೆದೂಗುತ್ತಿದ್ದವು. ಹೀಗೆ ನಮ್ಮೂರ ಕೆರೆ ಪದ್ಯದಲ್ಲಿ ಕವಿ ಕೆರೆಯ ಸೊಬಗನ್ನು ಬಣ್ಣಿಸಿದ್ದಾರೆ.
ಮೂರನೆಯ ಪ್ರಶ್ನೆ ಯಾವುದೆಂದರೆ, ಕೆರೆಯ ಒಡಲು ಬತ್ತಿ ಹೋಗಲು ಕಾರಣಗಳೇನು? ಉತ್ತರ: ಊರಿಗೆ ಕಾರ್ಖಾನೆಗಳು ಬಂದಿವೆ, ಜನಸಂಖ್ಯೆಯು ಬೆಳೆದಿದೆ, ಗಟಾರದ ಕೊಳೆಯೆಲ್ಲ ಕೆರೆಯೊಳಗೆ ಬೆರೆತು ಹೋಗಿದೆ. ಕೊಳವೆ ಬಾವಿಗಳನ್ನು ಕೊರೆದಿರುವುದರಿಂದ ಭೂಮಿಯೊಳಗಿನ ನೀರಸೆಲೆ ಬತ್ತಿದೆ. ಈ ಎಲ್ಲ ಕಾರಣಗಳಿಂದ ಕೆರೆಯ ಒಡಲು ಬತ್ತಿ ಹೋಗಿದೆ. ಕೆರೆಯ ಉಳಿವಿಗೆ ಊರ ಜನರು ಕೈಗೊಂಡ ಕ್ರಮಗಳಾವವು? ಕೆರೆಯ ಉಳಿವಿಗೆ ಊರ ಜನರು ಕೈಗೊಂಡ ಕ್ರಮಗಳು ಯಾವ್ಯಾವೆಂದರೆ, ಪರಿಸರವನ್ನು ಹಾನಿಗೊಳಿಸುವ ಹೊಗೆ, ಬೆಂಕಿ ಮತ್ತು ಕಾರ್ಖಾನೆಗಳನ್ನು ಊರಾಚೆ ಇಡುವುದು, ಮನೆಗೆ 2 ಮರಗಳನ್ನು ನೆಡುವುದು, ಕೆರೆಯ ಸುತ್ತ ಬನ ಬೆಳೆಸುವುದು, ಕೆರೆಯ ಉಳಿವಿಗೆ ಪ್ಲಾಸ್ಟಿಕ್ ಬಳಕೆಗೆ ವಿದಾಯ ಹೇಳಬೇಕು. ಭಾಷಾಭ್ಯಾಸ. ಈ ಕೆಳಗಿನ ಪದಗಳನ್ನು ಬಿಡಿಸಿ ಬರೆಯಿರಿ. ಇಲ್ಲಿ ಮಾದರಿಯನ್ನು ಕೊಡಲಾಗಿದೆ. ಈ ಮಾದರಿಯಂತೆ ಇಲ್ಲಿ ಕೊಟ್ಟಿರುವಂತಹ ಪದಗಳನ್ನು ಬಿಡಿಸಿ ಬರೆಯಬೇಕು. ಹತ್ತಾರು. ಈ ಪದವನ್ನು ಬಿಡಿಸಿ ಬರೆದಾಗ 10 + 6 ಎಂದು ಆಗುವುದು. ಕೇಳಿರೆಲ್ಲ. ಈ ಪದವನ್ನು ಬಿಡಿಸಿ ಬರೆದಾಗ ಕೇಳಿರಿ ಪ್ಲಸ್ ಎಲ್ಲ ಎಂಬುದಾಗುತ್ತದೆ. ಒಂದೊಂದು, 1 + 1. ಹತ್ತೂರು, 10 ಪ್ಲಸ್ ಊರು. ನೂರಾರು, 100 ಪ್ಲಸ್ 6. ಊರಾಚೆ, ಊರು ಪ್ಲಸ್ ಆಚೆ. ಮನೆಗೆರಡು, ಮನೆಗೆ ಪ್ಲಸ್ 2. ಮತ್ತೀಗ, ಮತ್ತು ಪ್ಲಸ್ ಈಗ. ನಮ್ಮೂರು, ನಮ್ಮ ಪ್ಲಸ್ ಊರು. ನೆಲವೀಗ. ಈ ಪದವನ್ನು ಬಿಡಿಸಿ ಬರೆದಾಗ ನೆಲವು ಪ್ಲಸ್ ಈಗ ಎಂದು ಆಗುವುದು. ಇಲ್ಲಿರುವ ಪದಗಳಿಗೆ ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ. ಉಳಿವು. ಈ ಪದದ ವಿರುದ್ಧಾರ್ಥಕ ಪದ ಅಳಿವು. ಏರಿ, ಇಳಿ. ಬತ್ತು, ತುಂಬು. ತಪ್ಪು, ಸರಿ. ತಂಪು, ಬಿಸಿ. ನೆಡು. ಈ ಪದದ ವಿರುದ್ಧಾರ್ಥಕ ಪದ ಕೀಳು. ಈ ಪದಗಳನ್ನು ನಿಮ್ಮ ಸ್ವಂತ ವಾಕ್ಯದಲ್ಲಿ ಉಪಯೋಗಿಸಿರಿ. ಇಲ್ಲಿರುವಂತಹ ಮೊದಲನೆಯ ಪದ ತಂಬೆಲರು. ಉದ್ಯಾನವನದಲ್ಲಿ ಸಂಜೆಯ ವೇಳೆ ಬೀಸುವ ತಂಬೆಲರು ಮನಸ್ಸಿಗೆ ಆನಂದವನ್ನುಂಟು ಮಾಡುತ್ತದೆ. ಎರಡನೆಯ ಪದ ಒಮ್ಮತ. ತೀರ್ಮಾನ ತೆಗೆದುಕೊಳ್ಳುವಾಗ ಎಲ್ಲರೂ ಒಮ್ಮತ ಅಭಿಪ್ರಾಯ ಹೊಂದಬೇಕು. ಉಳಿವು. ಆಧುನೀಕರಣದಿಂದ ಮರಗಳ ಉಳಿವು ಸಾಧ್ಯವಾಗುತ್ತಿಲ್ಲ. ಒಡಲು. ಮಾನವನ ದುರಾಸೆಯಿಂದ ಭೂಮಿಯ ಒಡಲು ಬರಿದಾಗುತ್ತಿದೆ. ಆಗರ.
ಜೈಪುರ ನಗರವು ಕೋಟೆಗಳ ಆಗರವಾಗಿದೆ. ವಿದಾಯ. ನಾವು ಪ್ಲಾಸ್ಟಿಕ್ ಬಳಕೆಗೆ ವಿದಾಯ ಹೇಳಬೇಕು. ಥಳಥಳ, ಫಳಫಳ ಇಂತಹ 5 ಪದಗಳನ್ನು ನಿಮ್ಮ ನೆನಪಿನಿಂದ ಬರೆಯಿರಿ. ಇಂತಹ 5 ಪದಗಳು ಯಾವ್ಯಾವೆಂದರೆ ಢಣ ಢಣ, ಸರಸರ, ಘಮ ಘಮ, ಧಗ ಧಗ, ಪಟಪಟ. ಮುಂದಿನ ಪ್ರಶ್ನೆ, ಈ ಕೆಳಗಿನ ಗಾದೆ ಅಥವಾ ಹೇಳಿಕೆ ಮಾತುಗಳನ್ನು ಪೂರ್ಣಗೊಳಿಸಿ. ಉಪ್ಪು ತಿಂದವ ಡ್ಯಾಶ್. ಉಪ್ಪು ತಿಂದವ ನೀರು ಕುಡಿಯಲೇಬೇಕು. ಮನೆಗೊಂದು ಮರ, ಊರಿಗೊಂದು ಡ್ಯಾಶ್. ಮನೆಗೊಂದು ಮರ, ಊರಿಗೊಂದು ವನ. ಹಸಿರೇ ಡ್ಯಾಶ್. ಹಸಿರೇ ಉಸಿರು. ಮರದಿಂದ ಮಳೆ, ಮಳೆಯಿಂದ ಡ್ಯಾಶ್. ಮರದಿಂದ ಮಳೆ, ಮಳೆಯಿಂದ ಬೆಳೆ. ಮುಂದಿನ ಪ್ರಶ್ನೆ ಯಾವುದೆಂದರೆ 4 ಸಾಲಿನ ಟಿಪ್ಪಣಿ ಬರೆಯಿರಿ. ಇಲ್ಲಿ ಕೊಟ್ಟಿರುವಂತಹ 2 ವಿಷಯಗಳಿಗೆ ಟಿಪ್ಪಣಿಯನ್ನು ಬರೆಯಬೇಕು. ನಮ್ಮೂರ ಕೆರೆ. ನಮ್ಮೂರ ಕೆರೆಯು ನೋಡಲು ಬಹಳ ಸುಂದರವಾಗಿದೆ. ಇದು ಕಲ್ಲುಗಳಿಂದ ನಿರ್ಮಾಣವಾಗಿದೆ. ಕೆರೆಯ ಸುತ್ತಲೂ ಗಿಡಮರಗಳಿವೆ. ಇವು ಪಶು ಪಕ್ಷಿಗಳಿಗೆ ಆಸರೆಯಾಗಿವೆ. ಕೆರೆಗಳಲ್ಲಿ ಹಲವು ಜಲಚರಗಳು ವಾಸಿಸುತ್ತಿವೆ. ಕೆರೆಯು ಕುಡಿಯುವ ನೀರಿಗೆ ಸಹಕಾರಿಯಾಗಿದೆ. ಇಂತಹ ಕೆರೆಯ ಬಗ್ಗೆ ನಮ್ಮೂರಿಗೆ ಹೆಮ್ಮೆ ಇದೆ. ಈಗ ಎರಡನೆಯ ವಿಷಯ ಯಾವುದೆಂದರೆ ಊರ ಜನರ ಒಮ್ಮತದ ನಿರ್ಧಾರ. ನಮ್ಮ ಊರಿನ ರಸ್ತೆ ಡಾಂಬರೀಕರಣ ಕಾಣದೆ ತುಂಬಾ ಜನರು ಕಷ್ಟಪಡುತ್ತಿದ್ದರು. ಮಕ್ಕಳಿಗೆ, ವೃದ್ಧರಿಗೆ, ರೋಗಿಗಳಿಗೆ ತೊಂದರೆ ಆಗುತ್ತಿದ್ದರೂ ಸಂಬಂಧಪಟ್ಟವರು ಯಾರೂ ಬರಲಿಲ್ಲ. ಆಗ ಊರಿನ ಜನರೆಲ್ಲ ಸೇರಿ ಒಮ್ಮತ ನಿರ್ಧಾರ ಮಾಡಿ ಹಣವನ್ನು ಸಂಗ್ರಹಿಸಿ ಊರಿಗೆ ಯೋಗ್ಯವಾದ ರಸ್ತೆ ನಿರ್ಮಿಸಿದರು.